Hi guys, welcome back to Prasannadhanush YouTube channel. Guys, ತುಂಬ ಜನ ಕೇಳ್ತಾ ಇದ್ರು RCB ಬಗ್ಗೆ ಏನು ಅಪ್ಡೇಟ್ ಇಲ್ವಾ, ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಏನು ಅಪ್ಡೇಟ್ ಇಲ್ವಾ ಅಂತ. ಸೊ ಅವ್ರಿಗೋಸ್ಕರ ಈ ವಿಡಿಯೋ. ಸೊ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ಬನ್ನಿ ಇವಾಗ ಏನು ಅಪ್ಡೇಟ್ ಅಂತ ತಿಳಿಸ್ಕೊಡ್ತೀವಿ.
So guys, already Virat Kohli ಅವರು ದುಬೈಲಿ ಒಂದು ಹೇರ್ ಸ್ಟೈಲ್ ಮಾಡಿಸ್ಕೊಂಡ್ ಬಂದಿದ್ದಾರೆ ಗುರು. ಸೊ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ ನೋಡಿ ಹೇರ್ ಸ್ಟೈಲ್ ಯಾವ ರೀತಿ ಅಂತ.
ಎಸ್, ಸಖತ್ತಾಗಿದೆ ಗುರು ಹೇರ್ ಸ್ಟೈಲ್ ಮಾತ್ರ. ಈ ಕಲರ್ ಕೂಡ ಹಾಕ್ಸ್ಕೊಂಡಿದ್ದಾರೆ ಗುರು, ಬರ್ಗಂಡಿ ಕಲರ್ ಅನ್ಸುತ್ತೆ.
ಸೊ ಹೊಸ
ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಗೈಸ್, ಆ್ಯಕ್ಚುಲಿ ಅವರ ಹೇರ್ ಕಟ್ಗೆ 1 ಲ್ಯಾಕ್ ಚಾರ್ಜ್ ಮಾಡ್ತಾರಂತೆ ಗುರು ನನಗೆ.
ಓ ಮೈ ಗಾಡ್,
ಸೊ ದುಬೈಯಲ್ಲಿ ಅಷ್ಟು ಆ ರೇಂಜಿಗೆಲ್ಲ ಕೊಟ್ಟು ಮಾಡಿಸ್ಕೊಂಬಂದ ಅವ್ರ ಮಾತ್ರ.
ಇಲ್ಲ ಇದು ಒಂಥರ ಸಖತ್ತಾಗಿದೆ ಗುರು. ನಾರ್ಮಲ್ ಹೇರ್ ಸ್ಟೈಲ್ ಥರ ಇಲ್ಲ, ಬೇರೆ ಥರನೇ ಇದೆ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಇಯರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಗೈಸ್.
ಒಟ್ನಲ್ಲಿ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ವಿರಾಟ್ ಕೊಹ್ಲಿ ಅವರ ಹೇರ್ ಸ್ಟೈಲ್ ನೋಡ್ತಾರೆ? ಸೊ ನಿಮ್ಗೆ ಗೊತ್ತಿರೋ ಹಾಗೆ ಎವ್ರಿ ಸೀಸನ್ನು ಕೂಡ ಇಲ್ಲ ಅಂತಂದ್ರೆ ಯಾವುದಾದ್ರು ಕಪ್ಪು ವರ್ಲ್ಡ್ ಕಪ್ ಆಗಿರಲಿ, T20 world cup ಬಂತು ಅಂತಂದ್ರೆ ವಿರಾಟ್ ಕೊಹ್ಲಿ ಅವರ ಹೇರ್ ಸ್ಟೈಲ್ ಇಲ್ಲಾಂದ್ರೆ ಬಿಯರ್ಡ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಯೂಶಲಿ ಈ ಸತಿ ಬಿಯರ್ಡ್ ಏನು ಚೇಂಜ್ ಮಾಡಿಲ್ಲ.
ಹೌದು,
ಬಿಯರ್ಡ್ ಮುಂಚೆ ಅವ್ರದ್ದು ತುಂಬ ಅಟ್ಯಾಚ್ಡ್ ಇತ್ತು, ಇವಾಗ ಇಲ್ಲಿ ಮಾತ್ರ ಒಂದು ಸ್ವಲ್ಪ ಕಟ್ ಆಫ್ ಮಾಡಿದ್ದಾರೆ. ಬಟ್ ಇವಾಗ ಹೇರ್ ಸ್ಟೈಲ್ ಅನ್ನೋದು ಚೇಂಜ್ ಮಾಡ್ಕೊಂಡ್ ಬಂದಿದ್ದಾರೆ.
ಎಸ್.
ಸೊ ಏನೋ ಹೊಸ್ದಾಗಿರ್ಬೋದೇನೋ
ಅಂದರೆ ಈ ಹೇರ್ ಸ್ಟೈಲ್ ಏನಕ್ಕೆ ಅಂತಂದರೆ ಮೇ ಬಿ RCB add ಕೊಡೋದಕ್ಕೋಸ್ಕರ. ಸೊ ಅಲ್ಲೇ ದುಬೈಲೇ ಆ್ಯಡ್ ಶೂಟ್ ಎಲ್ಲ ಆಗಿದೆ. ಸೊ ಅಲ್ಲೇ ಲೈಕ್ ಇದಕ್ಕೋಸ್ಕರ ಕಟ್ ಮಾಡಿಸ್ಕೊಂಡಿದ್ದಾರೆ ಅಂತ ಅನ್ಕೊಂತೀನಿ.
ಮೇ ಬಿ, ಗೊತ್ತಿಲ್ಲ ಗೈಸ್ ಏನೋ ಅಂತ. ಸೊ ಇನ್ನೊಂದೇನಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಸೀಸನ್ನು ಇಯರ್ ಪೀಸ್ನ ಒಂದು ಚೇಂಜ್ ಮಾಡ್ಕೊಂಡ್ ಬಂದಿರೋ, ಅದೊಂದು ಸಿಂಬಲ್, ಲಕ್ ಸಿಂಬಲ್ ಅಂತ. ಯಾಕಂದ್ರೆ 2016 ಕೂಡ ಅದೇ ರೀತಿ ಆಗಿತ್ತು ಅಂತ ಹೇಳಿದ್ರು.
ಎಸ್,
ಸೊ ಅದೇ ರೀತಿನೇ ಲಾಸ್ಟ್ ಇಯರು ಇಯರ್ ಪಿಯರ್ಸಿಂಗ್ ಮಾಡ್ಕೊಂಡು ಬಂದಿರೋ. ಬಟ್ ಇವಾಗ ಗೊತ್ತಿಲ್ಲ ಯಾವ ರೀತಿ ಈ ಸ್ಟೈಲು, ನನಗೂ ಇದು ಹೊಸದಂತ ಅನಿಸ್ತಾ ಇದೆ. ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ.
ಹೌದು, ಚೆನ್ನಾಗಿದೆ ಗೈಸ್. ನಮ್ಮ ಪ್ರಕಾರ ಈ ಲುಕ್ಕು ವಿರಾಟ್ ಕೊಹ್ಲಿ ಅವರಿಗೆ ಸೂಪರಾಗಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಪ್ರಕಾರ ಹೆಂಗೆ ಕಾಣಿಸ್ತಿದೆ? ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಗೈಸ್, ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ಜಸ್ಪ್ರೀತ್ ಬುಮ್ರಾ ಅವರು ಅರ್ಲಿ IPL ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅಂದ್ರೆ ಫಸ್ಟ್ ವೀಕ್ ಏಪ್ರಿಲ್ ಅಷ್ಟರಲ್ಲಿ ಜಾಯ್ನ್ ಆಗ್ತಾರೆ ತಂಡಕ್ಕೆ ಮುಂಬೈ ಇಂಡಿಯನ್ಸ್ ಅವ್ರಿಗೆ.
ಎಸ್, ಫಿಕ್ಸು ಗೈಸ್, ಅವರಂತೂ ಬರೋದು.
ಸೊ
IPL ಆಡಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರು. ಸೊ ಇಂಜುರಿ ಆಗಿತ್ತು ಅಂತ ಇದು ಮಾಡ್ತಾಯಿದ್ರು.
ಇಲ್ಲ, ಈಗ ಆಲ್ರೆಡಿ ಇಂಜುರಿ ಆಗಿ ರಿಕವರಿ ಆಗಿದ್ದಾರೆ. ಬಟ್ ಸ್ಟಿಲ್ ರಿಸ್ಕ್ ತೊಗೊಳೋದು ಬೇಡ ಅಂತ ಮುಂಬೈ ಇಂಡಿಯನ್ಸ್ ಅವರು ಕೂಡ ಯೋಚನೆ ಮಾಡಿರ್ತಾರೆ. ಯಾಕೆ ಬೇಕಪ್ಪ ನಮಗೆ? ಯಾಕಂದ್ರೆ ಮುಂಬೈ ಇಂಡಿಯನ್ಸ್ ಅವರು ಏನು ಯೋಚನೆ ಮಾಡ್ತಾರೆ ಅಂದರೆ ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿಗೂ ಆಡ್ತಾರೆ ಹೌದು, ಬಟ್ ಅಂಬಾನಿ ಅವರೆಲ್ಲ ಯಾವ ಲೆವೆಲ್ ಯೋಚನೆ ಮಾಡ್ತಾರೆ ಅಂದರೆ ಇಂಡಿಯಾ ಟೀಮ್ಗೂ ಬೇಕಲ್ಲ ಗುರು.
ಎಸ್, ಹೌದು
ಸೊ ಅದಕ್ಕೋಸ್ಕರನೇ ಪರವಾಗಿಲ್ಲ, ನೀವು ಏಪ್ರಿಲ್ಗೆ ಬನ್ನಿ, ಅಷ್ಟರಲ್ಲಿ ನಾವು ಇರುವಂಥ ಬೌಲರ್ಸಲ್ಲಿ ಅವರು, ಯಾಕಂದ್ರೆ ಬುಮ್ರಾ ಕಡೆ ಆಲ್ರೆಡಿ ಸರಿ ಮುಂಬೈ ಇಂಡಿಯನ್ಸ್ ಕಡೆ ಸಖತ್ತಾಗಿರೋ ಬೌಲರ್ಸ್ಗಳಿದ್ದಾರೆ ಗುರು. ಬೋಲ್ಟ್ ಇದ್ದಾರೆ, ಸೊ ದೀಪಕ್ ಚಾಹರ್ ಅವರು ಇದ್ದಾರೆ, ಹಾರ್ದಿಕ್ ಪಾಂಡ್ಯ ಅವರು ಆಗ್ತಾರೆ.
ಹೌದು.
ಹೌದು, ಮೇಜರ್ ಸೆಟ್ ಬ್ಯಾಕು ಬುಮ್ರಾ ಅವ್ರು ಇರಲೇಬೇಕು ಟೀಮಲ್ಲಿ. ಇಲ್ಲ ಅಂತಂದರೆ ನಾವು ನೋಡಿದ್ದೀವಿ ಗೆಲ್ಲದೇ ಇಲ್ಲ ಕೆಲವೊಂದ್ಸತಿ.
ಮುಂಬೈಯಲ್ಲಿ ಸ್ಟಾರ್ ಪ್ಲೇಯರ್ ಅಂದ್ರೆ ಇವರೊಬ್ಬರೇ ನನ್ನ ಪ್ರಕಾರ. ಅದು ಬಿಟ್ಟರೆ ರೋಹಿತ್ ಶರ್ಮಾ ಅವರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಬೌಲಿಂಗ್ ಕಡೆ ಹೇಳ್ತಾ ಇರೋದು
ಸಿ ಇಲ್ಲ, ಸ್ಟಾರ್ ಪ್ಲೇಯರ್ ಅಂತಂದ್ರೆ ಈಗ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಸ್ಟಾರ್ ಪ್ಲೇಯರ್ ಅವರು.
ಇವರೇ. ಬ್ಯಾಟಿಂಗ್ ಕಡೆ ರೋಹಿತ್ ಶರ್ಮಾ ಅವರು ಮತ್ತು ಹಾರ್ದಿಕ್ ಪಾಂಡ್ಯ ಅವರು.
ಬಟ್ ರೋಹಿತ್ ಶರ್ಮಾ ಇಲ್ಲ, ತುಂಬಾ ಜನ ಇದ್ದಾರೆ. ಏನು ಮುಂಬೈ ಇಂಡಿಯನ್ಸ್ ಏನು ಎಲ್ಲ ಅವ್ರು ಇಂಡಿಯಾದವ್ರು ಇರೋರೆಲ್ಲ ಅಲ್ಲೇ ಅವರು. ಸೂರ್ಯಕುಮಾರ್ ಯಾದವ್ ಅವರು ಇದ್ದಾರೆ.
ಅಲ್ಲಲ್ಲ, ನೀನು IPL ಅಂತ ಬಂದಾಗ ಮೂರು ಟೀಮ್ಗಳು ಮೇಜರ್ ನೋಡೋದು MI, RCB, CSK. So ಅದರಲ್ಲಿ ಮೇನ್ ಪ್ಲೇಯರ್ ಅಂತ ನೋಡೋದು MI ಕಡೆ ನೋಡ್ತಾರೆ, ರೋಹಿತ್ ಶರ್ಮಾ ಅವರು ನೋಡ್ತಾರೆ.
ಸೊ ರೋಹಿತ್ ಶರ್ಮಾ ಒಬ್ಬರೇ ನೋಡ್ತಲ್ಲ, ಈಗ ಆಲ್ರೆಡಿ ಚೇಂಜ್ ಆಗಿದೆ. ಈಗ ಕ್ಯಾಪ್ಟನ್ ಇವಾಗ ಯಾರು? ಹಾರ್ದಿಕ್ ಪಾಂಡ್ಯ.
ಹೌದು.
ಸೊ ಅದ್ರ ಜೊತೆಗೆ ಸೂರ್ಯಕುಮಾರ್ ಯಾದವ್ ಇಂಡಿಯನ್ ಟೀಮ್ ಕ್ಯಾಪ್ಟನ್ನು. ಸೊ ಇನ್ನೊಂದು ಕಡೆ ಬುಮ್ರಾ ಅವ್ರು ಇರ್ತಾರೆ. ಸೊ ಇನ್ನೊಂದು ಕಡೆ ಲೈಕ್ ಈಗ ತಿಲಕ್ ವರ್ಮ ಯಂಗ್ಸ್ಟರ್ ಆ ರೇಂಜಿಗೆ ಹೆಸರು ಮಾಡಿದ್ದಾರೆ ಗುರು. ತಿಲಕ್ ವರ್ಮ ನಾನು ಇದೀನಿ ಕಂಟೆಂಡ್ರಲ್ಲಿ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ಅದು ಲೈಕ್ ಅವ್ರ ಸ್ಥಾನನ ಗಟ್ಟಿಗಳಿಸ್ಕೊಂಡ್ಬಿಟ್ಟಿದ್ದಾರೆ T20 ವರ್ಲ್ಡ್ ಲೈಕ್ ಇಂಡಿಯಾದಲ್ಲಿ ಯಾವುದೇ ಮ್ಯಾಚ್ ಆಡಿದ್ರು ಕೂಡ ಅವ್ರನ್ನಂತೂ ಡ್ರಾಪ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಆ ರೀತಿ ಆಡ್ತದೆ ಮನುಷ್ಯ ಪರ್ಫಾರ್ಮೆನ್ಸ್ ಮಾತ್ರ.
ಒಟ್ಟಿನಲ್ಲಿ ಗೈಸ್, ಬುಮ್ರಾ ಬರ್ತಾ ಇರೋದು ಸೊ ಖುಷಿ ಇದೆ. ಸೊ MI fans ನಿಮಗೆ ಅನಿಸ್ತದೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ ಅವರ ಸ್ಯಾಲ್ರಿ. ಸೊ 2008ರಿಂದ ಇಲ್ಲಿ ತನಕ ಎಷ್ಟು ಜಂಪ್ ಆಗಿದೆ ಅಂದರೆ ಗೈಸ್, 2008ರಲ್ಲಿ 12 ಲಕ್ಷ ತೊಗೊತಿದ್ರು, ಕೊಟ್ಟಿದ್ರು, ಆ್ಯಕ್ಚುಲಿ ತೊಗೊತಿರಲ್ಲ, ಕೊಟ್ಟಿದ್ರು. ಸೊ ಇವಾಗ 2025ಕ್ಕೆ 21 ಕೋಟಿ ರೂಪಾಯಿ ಹೌದು,
ಅರ್ನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ 21 ಕೋಟಿ ಅವ್ರಿಗೆ
ಕಷ್ಟ ಬಿದ್ದಿದ್ದಾರೆ ಗೈಸ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಅವ್ರಿಗೆ ಇನ್ಕ್ರೀಸ್ ಆಗಿರೋದು ನೋಡ್ತಾರೆ. ಸೊ ಅವ್ರು ಹೆಂಗೆ ಇಂಪ್ರೂವ್ಮೆಂಟ್, ಅವ್ರ ಕ್ರಿಕೆಟಿಂಗ್ ಸ್ಕಿಲ್ ಎಲ್ಲ ಹೆಂಗೆ ತೋರಿಸಿದ್ರು, ಸೊ ಅದೇ ರೀತಿನೇ ಇನ್ಕ್ರೀಸ್ ಮಾಡಿ RCB ಅವ್ರು ಕೊಟ್ಟಿದ್ದಾರೆ.
21 ಕೋಟಿ ಸಾಕಾಗಲ್ಲ. ಬಟ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಇವರೇ ಡಿಕ್ರೀಸ್ ಮಾಡಿದ್ದಾರೆ ಅವರ ಸ್ಯಾಲ್ರಿನ.
ಹ್ಞೂ ಹೌದು.
Because purse ಇರೋದು ಇಷ್ಟು ಇಷ್ಟು ಅಮೌಂಟ್ ಅಂತ ಇರುತ್ತೆ.
ಹ್ಞೂ
ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ವಿರಾಟ್ ಕೊಹ್ಲಿ ಅವರು ತನ್ನ ಸ್ಯಾಲ್ರಿನ ತಾವೇ ಡಿಕ್ರೀಸ್ ಮಾಡ್ಕೊಂಡಿದ್ದಾರೆ.
ಬಟ್ ಸ್ಟಿಲ್ RCBಗೋಸ್ಕರ ಇಷ್ಟು ವರ್ಷ ಆಡಿದಾರಲ್ಲ, ಸೊ ಅದು ಒಂದು ಖುಷಿ ಅಷ್ಟೇ RCB ಅಭಿಮಾನಿಗಳಿಗೆ.
ಇಲ್ಲ, ಪೀಕ್ ಈಗ ಏನಾದ್ರು ವಿರಾಟ್ ಕೊಹ್ಲಿ ಅವರು ಇವಾಗಲೂ ಆಕ್ಷನ್ಗೆ ಬಂತು ಅಂತಂದರೆ ಈ ರಿಷಬ್ ಪಂತ್ಗೆ ನೀವು 24 ಕೋಟಿ, 25 ಕೋಟಿ, 26 ಕೋಟಿ ಕೊಡ್ತೀರಾ ಅಂತಂದರೆ ಈ ಮನುಷ್ಯ ಬಂದರೆ ಮಿನಿಮಮ್ 50 ಕ್ರೋರ್ಸ್, 100 ಕ್ರೋರ್ಸ್ ಅಬೋ.
ಹ್ಞೂ
ಈಗ ಆಲ್ರೆಡಿ ಹಾರ್ದಿಕ್ ಪಾಂಡ್ಯ ಲಾಸ್ಟ್ ಸೀಸನ್ನು ಒಂದು ರೂಮರ್ಸ್ ಬಂದಿದೆ ಏನಂತಂದರೆ 100 ಕ್ರೋರ್ಗೆ ಟ್ರೇಡ್ ಆಗಿದ್ದು ಗುಜರಾತಿಂದ ಇಲ್ಲಿಗೆ ಬರೋಕ್ಕೆ ಅಂತ ಹೇಳ್ತಾ ಇದ್ದಾರೆ ಮಾಹಿತಿ ಇದು.
ಹ್ಞೂ ಹೌದು, ಹೇಳೋಕ್ಕಾಗಲ್ಲ, MI ಕಡೆ ಇದೆಯಲ್ಲಪ್ಪ.
100 ಕ್ರೋರ್ಸ್ ಕೊಟ್ಟಿರ್ತಾರೆ ಹಾರ್ದಿಕ್ ಪಾಂಡ್ಯ, ನಾನು ಇಲ್ಲ ಅಂತ ಹೇಳ್ತಲ್ಲ. ಬಟ್ ವಿರಾಟ್ ಕೊಹ್ಲಿ ಅವ್ರು ಬಂತು ಅಂತಂದರೆ ಮ್ಯಾಕ್ಸ್ ಟು ಮ್ಯಾಕ್ಸು ಅವರ ಬ್ರ್ಯಾಂಡ್ ವ್ಯಾಲ್ಯೂ ಇರೋದನ್ನೇ ಸಾಕು ಅವ್ರಿಗೆ. ಏನು ಆಡೋದೇನು ಬೇಡ ಗುರು, ನೀವು ನಮ್ಮ ಜೊತೆಗೆ ನಿಂತ್ಕೊಳ್ಳಿ ಸಾಕು, ನಮ್ಗೆ ಆ ಥರ ಬ್ರ್ಯಾಂಡ್ ವ್ಯಾಲ್ಯೂಗಳು ನಿಮ್ಗೆ ಹುಡ್ಕೊಂಡು ಬರುತ್ತೆ ಅಂತ ಅವ್ರಿಗೆ ಗೊತ್ತಿದೆ.
ಹ್ಞೂ
100 ಕ್ರೋರ್ಸ್ ಏನೋ 200 ಕ್ರೋರ್ಸ್ ಕೊಟ್ಟರು ಕೊಡ್ತಾರೆ ಗುರು ವಿರಾಟ್ ಕೊಹ್ಲಿ ಅವ್ರಿಗೆ.
ಎಸ್, ನಿನ್ನ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ದಿನೇಶ್ ಕಾರ್ತಿಕ್ ಅವ್ರ ಕಡೆಯಿಂದ ಬಂದಿದೆ.
ದಿನೇಶ್ ಕಾರ್ತಿಕ್ ಅವ್ರು ಏನಂತ ಹೇಳಿದ್ರು ಅಂತಂದ್ರೆ IPL ಅನ್ನೋದು ಎರಡು ವಿಷಯಗಳನ್ನ ನಿಮಗೆ ಇಂಪಾರ್ಟೆನ್ಸ್ ಕೊಡುತ್ತೆ. ಏನಪ್ಪಾ ಅಂದ್ರೆ ಒಂದು ವಿನ್ ಆಗೋದು ಹೆಂಗೆ ಅಂತಂದ್ರೆ ವಿನ್ ಆಗೋದು ಯಾವ ರೀತಿ ಆಗಬೇಕು ಅಂತ ತಿಳಿಸ್ಕೊಡುತ್ತೆ.
ಎಸ್.
ಇನ್ನೊಂದು ಬಂದ್ಬಿಟ್ಟು ನಿಮ್ಮ ಗೇಮ್ ಅವೇರ್ನೆಸ್ ಏನಿರುತ್ತೋ ಅದನ್ನ ಟೋಟಲ್ ಆಗಿ ಸೆಟ್ ಮಾಡುವಂತ ಅವಕಾಶ ನಿಮಗೂ ಕೂಡ ಸಿಗುತ್ತೆ ಅಂತ ಹೇಳಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಏನಿರುತ್ತೆ ಗೊತ್ತಾ, ಸೊ ಆಕ್ಚುಲಿ ಅದು ಕೂಡ ಈಗ ನಮಗೂ ನಾರ್ಮಲ್ ಲೋಕಲ್ ಟೂರ್ನಿಮೆಂಟ್ ಆಡೋದಕ್ಕೂ IPL tournament ಆಡೋದಕ್ಕೂ ತುಂಬಾ ವ್ಯತ್ಯಾಸಗಳಿರುತ್ತಲ್ವ. ಅವರ ಇನ್ಫ್ರಾಸ್ಟ್ರಕ್ಚರ್ ಕೊಡೋದ್ರಿಂದ ಅವರ ಕ್ವಾಲಿಟಿ ಆಫ್ ಸ್ಪೋರ್ಟ್ಸ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ದಿನೇಶ್ ಕಾರ್ತಿಕ್ ಅವರು ಹೇಳಿದ್ದಾರೆ.
ಹ್ಞೂ
ಸೊ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಡ್ವೈನ್ ಬ್ರಾವೋ ಅವರು ಏನಂತ ಹೇಳಿದಾರಪ್ಪ ಅಂತಂದ್ರೆ, ನಾನು ಮೆಂಟರ್ ಆಗಿ ಆಲ್ರೆಡಿ ನಿಮ್ಗೆ ಗೊತ್ತಿದೆ KKR ಅವರು ಮೆಂಟರ್ ಆಗಿ ಅಪಾಯಿಂಟ್ ಮಾಡ್ಕೊಂಡಿರೋದು ಬ್ರಾವೋ ಅವ್ರನ್ನ.
ಎಸ್.
ಸೊ ಬ್ರಾವೋ ಅವರು ಗೌತಮ್ ಗಂಭೀರ್ಗೂ ಕೂಡ ಟೆಕ್ಸ್ಟ್ ಮಾಡಿದಾರಂತೆ, ಒಂದು ಹೆಲ್ಪ್ನ ಕೇಳಿದ್ರಂತೆ. ಅಂದ್ರೆ ಲಾಸ್ಟ್ ಸೀಸನ್ ಎಷ್ಟು ಸಕ್ಸಸ್ಫುಲ್ ಆಗಿ ಅವ್ರನ್ನ ಚಾಂಪಿಯನ್ಸ್ ಟ್ರೋಫಿಗೆ ಅಂದ್ರೆ ಸಾರಿ IPL ನ ಗೆಲ್ಸ್ಕೊಟ್ರು. ಸೊ ಅದೇ ರೀತಿ ಈಗ ನನ್ನ ತಂಡ ನಾನು ಮತ್ತೆ ಚಾಂಪಿಯನ್ ಮಾಡಬೇಕು, ಅದಕ್ಕೋಸ್ಕರ ನಿಮ್ಮ ಕಡೆಯಿಂದ ಏನಾದರೂ ಒಂದು ಅಪ್ಡೇಟ್ ಬೇಕು ಅಂದರೆ ಏನಾದರೂ ಇನ್ಪುಟ್ಸ್ ಕೊಡಿ ನನಗೆ.
ಹ್ಞೂ
ನಿಮಗೆ ಲಾಸ್ಟ್ ಇಯರ್ ನಿಮ್ಮ ತಂಡ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಯಾರು ಚೆನ್ನಾಗಿ ಆಡ್ತಾರೆ, ಯಾರು ಯಾರನ್ನ ಎಷ್ಟು ಸ್ಪೆಷಲಿಸ್ಟಾಗಿ ಯೂಸ್ ಮಾಡಬೇಕು ಅಂತ ಅವ್ರು ನಿಮ್ಗೆ ಗೊತ್ತಿದೆ, ಅದಕ್ಕೆ ನಾನು ನಿಮ್ಗೆ ಹೆಲ್ಪ್ ಕೇಳ್ತಾ ಇದ್ದೀನಿ ಅಂತ ಟೆಕ್ಸ್ಟ್ ಎಲ್ಲ ಮಾಡಿದಾರಂತೆ.
ಓ
ಒಳ್ಳೆ ವಿಚಾರ ಗುರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ, ಯಾಕಂದರೆ ಕೋಲ್ಕತ್ತಾ ಲೈಕ್ ಡಿಫೆಂಡಿಂಗ್ ಚಾಂಪಿಯನ್ ಗುರು.
ಹೌದು.
ಸೊ ಈ ಸತಿ ಕಣಕ್ಕೆ ಇಳಿತಾ ಇರೋದು. ಸೊ ಲಾಸ್ಟ್ ಸೀಸನ್ ಅನ್ಕೊಂಡೇ ಇಲ್ಲ ಕೋಲ್ಕತ್ತಾದವ್ರು ಹೊಡಿತಾರೆ ಅಂತ, ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ಆ್ಯಕ್ಚುಲಿ, ಬಟ್ ಹೊಡೆದ್ರಲ್ಲ ಸಾಕಾಗಿತ್ತು ಬಿಡಿ.
ಸೊ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.